ನಮಸ್ಕಾರ ಟ್ವಿನ್ ಗೈಡ್ ನ್ಯೂಸ್ಗೆ ಸ್ವಾಗತ ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕರಾದ ಅರವಿಂದ್ ಬೆಳ್ಳದವರು ಮಂಗಳವಾರ ಸುದ್ದಿಗಾರರೊಡನೆ ಮಾತನಾಡಿ ವಿದೇಶಿ ಶಕ್ತಿಗಳ ಸಹಾಯದಿಂದ ದೇಶದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಹೇಳಿದರು ದೆಹಲಿಯಲ್ಲಿ ಕಾರು ಬ್ಲಾಸ್ಟ್ ಪ್ರಕರಣದಲ್ಲಿ ಸರ್ಕಾರ ಬಂಧಿಸಿರುವುದು ಯಾರು ದಾರಿ ತಪ್ಪಿದ್ದಾರೆ ಮತ್ತು ಯಾರು ದಾರಿ ತಪ್ಪಿಸುತ್ತಿದ್ದಾರೆ ಎಂಬುದನ್ನು ಪತ್ತೆ ಹಚ್ಚಬೇಕು ದೇಶದ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಮೂಲಾಗ್ರ ಬದಲಾವಣೆ ತಂದು ವ್ಯಕ್ತಿತ್ವ ನಿರ್ನಾಮ ಎಲ್ಲ ಧರ್ಮಗಳ ಬಗ್ಗೆ ಗೌರವ ಮತ್ತು ದೇಶಭಕ್ತಿ ಹೆಚ್ಚಿಸುವಂತಹ ಪಾಠಗಳನ್ನು ಪಠ್ಯದಲ್ಲಿ ಅಳವಡಿಸಬೇಕು ಎಂದು ಅವರು ಒತ್ತಿ ಹೇಳಿದರು ನೋಡ್ರಿ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಸಮಗ್ರ ಅಮೂಲಾಗ್ರವಾಗಿ ಬದಲಾವಣೆ ಆಗುವಂತಹ ಅವಶ್ಯಕತೆ ಇದೆ ಕೇವಲ ನಾವು ಬಿ ಸಿ ಕಲಿಸಿದ್ರೆ ಅದರಲ್ಲೇ ಒಬ್ಬ ವ್ಯಕ್ತಿತ್ವ ನಿರ್ಮಾಣ ಆಗುದಲ್ಲ ವ್ಯಕ್ತಿತ್ವ ನಿರ್ಮಾಣ ಆಗ್ಬೇಕಂತಂದ್ರ ಸಮಾಜದಲ್ಲಿ ಎಲ್ಲರ ಬಗ್ಗೆ ಗೌರವ ಎಲ್ಲ ಧರ್ಮಗಳ ಬಗ್ಗೆ ಗೌರವ ಅದರ ಜೊತೆ ನಮ್ಮ ರಾಷ್ಟ್ರದ ಬಗ್ಗೆ ನಮ್ಮ ರಾಜ್ಯದ ಬಗ್ಗೆ ನಮ್ಮ ಊರುಗಳ ಬಗ್ಗೆ ಅದ್ರ ಬಗ್ಗೆ ಪ್ರೀತಿ ಪ್ರೇಮ ಇಂಥವ್ ಬೆಳೆಸುವಂತ ಕೆಲಸ ನಾವು ಶಿಕ್ಷಣದ ಮೂಲಕ ಮಾಡ್ಬೇಕಾಗ್ತೈತಿ ಇವರೆಲ್ಲ ಕಲಿಯಾಕ ಏನು ಕಲ್ತಿರ್ಬೋದು ಏನೋ ಡಿಗ್ರಿ ಅದು ಗ್ರಾಜುಯೇಷನ್ದು ಅನ್ನೋದು ಬುದ್ಧಿ ಬರೋಬ್ಬರಿ ಇಲ್ಲಂತ ಜನ ಇವರೆಲ್ಲ ಹಾಗಾಗಿ ನಮ್ಮ ಅಮಗ್ರ ಶಿಕ್ಷಣ ಅಮುಗ್ರ ಅಮೂಲಾಗ್ರವಾಗಿ ಬದಲಾವಣೆ ಮಾಡುವಂತ ಅವಶ್ಯಕತೆ ಇದೇ ದೇಶಭಕ್ತಿ ಹೆಚ್ಚು ಮಾಡುವಂತ ಶಿಕ್ಷಣ ಪಠ್ಯ ನಮ್ಮ ಪಠ್ಯದಲ್ಲಿ ಅಳವಡಿಸ್ಕೋಬೇಕಾಗಿತಿ ಆಮೇಲೆ ಈ ರೀತಿ ತಪ್ಪಾದಾಗ ಇಮಿಡಿಯೆಟ್ಲಿ ನಮ್ಮ ಆಕ್ಷನ್ ಆಗ್ಬೇಕು ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಇವರು ಕೋರ್ಟ್ಗಳು ಐದೈದು ಹತ್ತತ್ತು ವರ್ಷ ತನಕ ಇವ್ರನ್ನ ಶಿಕ್ಷೆ ಮಾಡಕ್ ಟೈಮ್ ತೊಗೊಂಡಂತಂದ್ರ ಯಾರಿಗೂ ಹೆದರಿಕೆ ಬರದಲ್ಲ